ಇಂದು ಬಿಜಾಪುರ ಜಿಲ್ಲೆಯಲ್ಲಿ ನಡೀತಕ್ಕಂಥ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ಖಂಡಿಸಿ ಇವತ್ತು ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡ್ತಾ ವಿಜಯಪುರ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ನಾವು ಮೆರವಣಿಗೆ ಮೂಲಕ ಹೋಗಿ ಅವರ ಒಂದು ಪ್ರತಿಕೃತಿಯನ್ನು ದಹನವನ್ನು ಮಾಡಿ ನಮ್ಮ ಮನವಿಯನ್ನು ರಾಜ್ಯಪಾಲರ ಮೂಲಕ ಮಾಡ್ತಾ ಇದ್ದೇವೆ. ಇವತ್ತು ರಾಜ್ಯದಲ್ಲಿ ಸುಭದ್ರ ಸರ್ಕಾರ, ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ನಡೀತಕ್ಕಂಥ ಒಂದು ಸುಭದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಸಹಿತ ಸಿದ್ದರಾಮಯ್ಯ ಅವರ ಒಂದು ನೇತೃತ್ವದಲ್ಲಿ ಜಾರಿಗೆ ತಂದಿರ್ತಕ್ಕಂಥದ್ದು ಬಹುಶಃ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಸಹಿತ ಕಾಣ್ತಾ ಇಲ್ಲ. ಬರುವಂತ ದಿನಗಳಲ್ಲಿ ಇವತ್ತಿನ ದಿವಸ ಇದೇ ಸಹಿತ ಜೈಲಿಗೆ ಹೋಗಿ ಬಂದಿರ್ತಕ್ಕಂಥದ್ದು ಇಡೀ ರಾಜ್ಯದ ಜನರು ಮರ್ತಿಲ್ಲ. ಭೂ ಹಗರಣದಲ್ಲಾಗಲಿ, ವಿಜಯ ಪಕ್ಷ ಮಾಡುವಂತದ್ದಾಗಲಿ ಮೂಲಕ ಮುಂದಿನ ಭ್ರಷ್ಟ ಬಿಜೆಪಿ ಸರ್ಕಾರ, ಯಡಿಯೂರಪ್ಪ ಸರ್ಕಾರ ಕಿತ್ತೋಗಿರ್ತಕ್ಕಂಥದ್ದು ಸಹಿತ ನಮ್ಮ ಮುಂದೈತಿ. ಈ ಸಹಿತ ಭ್ರಷ್ಟಾಚಾರದ ಮೇಲೆ ಭಾಗಿಯಾಗಿರುವಂತಹ ಮುಖ್ಯಮಂತ್ರಿಗಳು ಇವತ್ತಿನ ದಿವಸ ಕಪ್ಪು ಚುಕ್ಕಿಯನ್ನು.
ಬಿಜೆಪಿಯ ಒಂದು ಗುಲಾಮರಂತ ಹೇಳ್ಬೋದಾಗಿತ್ತು ಇಲ್ಲಿ. ಅದಕ್ಕಾಗಿ ಇವತ್ತ ಏನ ಈ ದಯಮಾಡಿ ಅಲ್ಲಿ ಯಾರು ಹೋಗ್ಬಾರ್ದು, ಅದು ನಿಂತ್ಕೊಳ್ಬೇಕಲ್ಲಿ. ಪ್ರತಿಕೃತಿ ದಹಿಸಲಾಗುವುದು. ದಯಮಾಡಿ ಅಲ್ಲಿ ಹೊರಟಿರುವಂತ ನಮ್ಮ ಪಕ್ಷದ ಮುಖಂಡರುಗಳು ನಿಂತ್ಕೊಳ್ಬೇಕಲ್ಲಿ. ಅಲ್ಲೇ ನಿಂತ್ಕೊಳ್ರಿ, ಹೋಗ್ಬೇಡ್ರಿ, ಮುಂದೆ ಮುಂದೆ ಹೋಗ್ಬೇಡ್ರಿ. ದಯಮಾಡಿ ಸ್ವಲ್ಪ ಕಡೆ ಗಮನ ಕೊಡ್ರಿ, ಎಲ್ಲರೂ ಅಲ್ಲೇ ನಿಂತ್ಕೊಳ್ರಿ. ಇಲ್ಲಿ ಪ್ರತಿಕೃತಿ ದಯಮಾಡಿ. ಈಗ ಈ ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ನಮ್ಮ ಸಿಂದಗಿ ಮತ್ತು ಮುಖ್ಯಮಂತ್ರಿಗಳು, ಕೇಂದ್ರದ ಮಂತ್ರಿಗಳಾದಂತಹ ಕುಮಾರಸ್ವಾಮಿ ಅವರು ಹಾಗೂ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರನ್ನ ಒಂದು ಹುನ್ನಾರ ಮಾಡಿ ಅನ್ನುವಂತ ಈ ಧೋರಣೆಯನ್ನು ಖಂಡಿಸಿ ಇವತ್ತು
ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಎಐಸಿಸಿ ಅಧ್ಯಕ್ಷರ ನೇತೃತ್ವದಲ್ಲಿ ನಡೀತಕ್ಕಂಥ ಒಂದು ಕಾಂಗ್ರೆಸ್ ಪಕ್ಷದ ಅಧಿಕಾರ ಇವತ್ತು ಇಂಥ ಒಂದು
ರಾಜ್ಯಪಾಲರು ಏನು ಮುಖ್ಯಮಂತ್ರಿಗಳಿಗೆ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ದಾರೆ, ಅದನ್ನು ಬೇಗ ಹಿಂತೆಗೆದುಕೊಳ್ಳಬೇಕು ಅಂತ ಹೇಳಿ.
ಮತ್ತು ಮಾರುಕಟ್ಟೆ ಹಾಗೂ ಸಕ್ಕರೆ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು, ಅಶೋಕ್ ಮನಗೂಳಿ ಸಾಹೇಬರು, ಮಲ್ಲಿಕಾರ್ಜುನ ಎಸ್ ಲೋಣಿ ಸಾಹೇಬರು, ಅಬ್ದುಲ್ ಮುಖಂಡರುಗಳು, ಕಾಂಗ್ರೆಸ್ ಪಕ್ಷದ ನಾಯಕರುಗಳ ಮುಖಂಡತ್ವದಲ್ಲಿ ರಾಜ್ಯಪಾಲರಿಗೆ ಸೂಚನೆ ನೀಡುವ ಮನವಿ ಪತ್ರವನ್ನು ಅರ್ಪಿಸ್ತಾ ಇದ್ದಾರೆ.